ಹಲೋ ಎವ್ರಿವಾನ್, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. India ದಿಂದ ಬಂದು ದುಬೈಗೆ ರೀಚ್ ಆಗಿ ನಂದು ಫಸ್ಟ್ ವ್ಲಾಗ್ ಇದು. ಆ್ಯಕ್ಚುಲಿ ನಾನು ಆಲ್ರೆಡಿ ವಿಡಿಯೋ ಮಾಡಬೇಕಿತ್ತು. ನಮ್ಮ ಊರನ್ನು ಬಿಟ್ಟು, ನನ್ನ ಫ್ಯಾಮಿಲಿಯನ್ನೆಲ್ಲ ಬಿಟ್ಟು ಬಂದು ಬೇಜಾರಿಂದ ನನಗೆ ವಿಡಿಯೋ ಮಾಡಲಿಕ್ಕೆ ಮನಸ್ಸೇ ಬರಲಿಲ್ಲ. ನಾನಿಲ್ಲದ್ರೆ India ದಿಂದ ಊರಿಗೆ ಬರುವ ವಿಡಿಯೋ ಎಲ್ಲ ಮಾ ದುಬೈಗೆ ಬರುವ ವೀಡಿಯೋಸ್ ಎಲ್ಲ ಮಾಡಬೇಕಂತ ಇದ್ದೆ, ಅದೇನೂ ಮಾಡಲಿಕ್ಕಾಗಲಿಲ್ಲ. ಇದು ನನ್ನ ಹಸ್ಬೆಂಡ್ ಇದ್ದು ಶಾಪ್ ನೋಡಿ, ಎ ಸಿ ರಿಪೇರ್, ಆಮೇಲೆ ವಾಷಿಂಗ್ ಮಿಷಿನ್ ರಿಪೇರ್, ಅದರದ್ದು ಮೆಕ್ಯಾನಿಕಲ್ ಶಾಪ್ ಇದು. ನಾವೀಗ ಸ್ವಲ್ಪ ಶಾಪಿಂಗಿಗೆ ಅಂತ ಬಂದಿದ್ದೇವೆ. ಅಂದರೆ ನಮಗೆ ಡೈಲಿ ಯೂಸ್ ಮಾಡಲಿಕ್ಕೆ ಏನು ಸಾಮಾನು ಬೇಕು ಅದನ್ನು ತೆಗಿಲಿಕ್ಕೆ ಅಂತ. ನಮ್ಮ ಮನೆಯಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಮಾಲ್ ಉಂಟು ಇಲ್ಲಿ. ಡೈಲಿ ನಮ್ಮದು ಕುಕ್ ಮಾಡಲಿಕ್ಕೆ ಏನೆಲ್ಲ ಸಾಮಾನು ಬೇಕು ಅದನ್ನು ತೆಗಿಲಿಕ್ಕೆ ಅಂತ ಬಂದಿದ್ದೇನೆ. India ದಿಂದ ಬಂದು ಫಸ್ಟ್ ವ್ಲಾಗ್ ಇದು. ನನಗೆ ಮಾಡಲಿಕ್ಕೆ ಬರುವಾಗ ತುಂಬ ವೀಡಿಯೋಸ್ ಮಾಡ್ಬೋದಿತ್ತು, India ದಿಂದ ಫ್ಲೈಟ್ ಫ್ಲೈಟಲ್ಲಿ ಬರೋದು ಅಲ್ಲಿಂದ. ಬಟ್ ನನಗೆ ಆ ಒಂದು ಸಮಯದಲ್ಲಿ ವಿಡಿಯೋ ಮಾಡಲಿಕ್ಕೆ ಮನಸ್ಸೇ ಬರಲಿಲ್ಲ. ಅಂದರೆ ಮನಸ್ಸೇ ತುಂಬ ಬೇಜಾರಲ್ಲಿತ್ತು. ಎಷ್ಟೋ ಪ್ರವಾಸಿಗಳು ತಂದೆ ತಾಯಿ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ ಅಂದರೆ ಅವರಿಗೊಂದು ಬಿಗ್ ಸಲ್ಯೂಟ್ ನನ್ನ ಬಗೆಯಿಂದ. ಯಾಕಂದರೆ ಅಷ್ಟು ಬೇಜಾರಾಗತ್ತೆ. ನಾನು ಫಸ್ಟ್ ಟೈಮ್ ಅಲ್ಲ ಬಂದದ್ದು, ಇದಕ್ಕಿಂತ ಮುಂಚೆ ಬಂದಿದ್ದೇನೆ. ಆದರೂ ಸಹ ಒಮ್ಮೆ ನಮ್ಮ ಊರನ್ನು ಬಿಟ್ಟು ಬಂದು ಒಂದು ತಿಂಗಳಾಗತ್ತೆ ನಮ್ಮ ಮನಸ್ಸು ಸರಿಯಾಗಬೇಕಂದ್ರೆ. ಈಗ ಒಂದೊಂದು ಸಾಮಾನು ನಮಗೆ ಬೇಕಾದದನ್ನು ತೆಗಿತಾ ಇದ್ದೇನೆ ನಾನು. ಈಗ ನಾನು ಇಲ್ಲೆಲ್ಲ ವಾಟರ್, ನಾವು ನಮ್ಮ ಊರಲ್ಲೆಲ್ಲ ನಾವು ಸಿಕ್ಕಾಪಟ್ಟೆ ವಾಟರನ್ನು ವೇಸ್ಟ್ ಮಾಡ್ತೇವಲ್ಲ, ಬಟ್ ಇಲ್ಲಿ ಕುಡಿಲಿಕ್ಕೆ ಒಂದೊಂದು ಹನಿಗೂ ಹಣ ಕೊಡಬೇಕಾಗುವಂತಹ ಅವಸ್ಥೆ. ಕುಡಿಲಿಕ್ಕೆ ನೀರೆಲ್ಲ ನಾವು ಹಣ ಕೊಟ್ಟೇ ತೆಗಿಬೇಕು. ಅದಕ್ಕೆ ಒಂದು ವಾಟರ್ ಪಂಪ್ ಬೇಕಿತ್ತು, ಆಮೇಲೆ ಆಯಿಲ್, ಆಮೇಲೆ ಸ್ವಲ್ಪ ಹ್ಯಾಂಗಿಂಗ್ ಮಾಡಲಿಕ್ಕೆ ಸಾಮಾನು, ಮತ್ತು ಸ್ವಲ್ಪ ಕಿಚನ್ ಐಟಮ್ಸ್ ಅದೆಲ್ಲ ಬೇಕಿತ್ತು. ಜಾಸ್ತಿ ಪರ್ಚೇಸ್ ಮಾಡೋದಿಲ್ಲ, ಯಾಕಂದರೆ ಜಾಬ್ ಇದು ಏನೋ ಒಂದು ಸೆಟ್ಟಲ್ ಆಗಲಿಲ್ಲ. ಸೊ ನಮಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗತ್ತಲ್ವ. ಸೊ ತುಂಬ ಅರ್ಜೆಂಟಾಗಿ ಬೇಕಾಗುವಂಥ ಸಾಮಾನು ಮಾತ್ರ ತೆಗಿತಾ ಇದ್ದೇನೆ. ಇಲ್ಲಿ ಒಂದೊಂದು ಸಾಮಾನು ನೋಡುವಾಗ ನನಗೆ ಮಕ್ಕಳ ಮಕ್ಕಳ ಸಾಮಾನು ನೋಡುವಾಗ ಮಕ್ಕಳು ನೆನಪಾಗ್ತಾ ಉಂಟು, ಮತ್ತು ನಮ್ಮ ಮನೆಯವರಿಗೆಲ್ಲ ಇಷ್ಟ ಆಗುವ ಸಾಮಾನು ನೋಡುವಾಗ ಅವರದ್ದು ನೆನಪಾಗತ್ತೆ. ಸೊ ಒಂದೊಂದು ಹೆಜ್ಜೆಗೂ ಮನೆಯವರದ್ದು ನೆನಪಾಗ್ತಲೇ ಇರ್ತದೆ. ಎಷ್ಟೋ ಪ್ರವಾಸಿಗಳು ಪಾಪ ಅವರ ಅವರನ್ನೆಲ್ಲ ಬಿಟ್ಟು ಇಲ್ಲಿ ಇರ್ತಾರೆ ಅಂದರೆ ಅವರೇ ಅವರನ್ನೊಂದು ಮೆಚ್ಚಲೇಬೇಕು. ಕೆಲವರು ಎರಡು ವರ್ಷ, ಕೆಲವರು ಮೂರು ವರ್ಷ, ಕೆಲವರು ಐದು ವರ್ಷ ಲೈಫ್ ಲಾಂಗ್ ಫ್ಯಾಮಿಲಿಯನ್ನು ಬಿಟ್ಟು ಇಲ್ಲೇ ಇರ್ತಾರೆ. ಅವರೆಲ್ಲ ಹೇಗೆ ಇರ್ತಾರೆ ಅಂತ ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ನೋಡಿ, ಇದುವೇ ನಾವಿಲ್ಲಿ ಇರುವಂತಹ ಪಕ್ಕದಲ್ಲಿರುವಂತಹ ಒಂದು ಮಾಲ್. ಎನ್ನ ಪೇರು ಫಂಗ ಸನ್ ಎನ್ನ ಪೇರು ಸನ್ Sun one sons ಅಂತೇಳಿ ಇದರದ್ದು ಮಾಲಿದ್ದು ಹೆಸರು.
No. Sun and Sons.
ಈಗ ನಾವು ಸ್ವಲ್ಪ ನಾಳೆಗೆ ಏನೆಲ್ಲ ಕುಕ್ ಮಾಡಲಿಕ್ಕೆ ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡಿ ಆಯಿತು. ಈಗ ಬಿಲ್ ಮಾಡ್ತಾ ಇದ್ದೇವೆ. ಇಲ್ಲಿಂದ ನಾವೀಗ ಮನೆಗೆ ಹೋಗೋದಷ್ಟೇ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅನ್ಸ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಸಹ ಇದೇ ವಿಡಿಯೋ ಹೊಸ ವಿಡಿಯೋದೊಂದಿಗೆ ಪುನಃ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.